ಜೋಳದ ರೊಟ್ಟಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇಲ್ಲೇ ಎರಡೇ ಎರಡು ಕಪ್ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡು 1 ಸ್ಪೂನ್ ಹಸಿ ಹಿಟ್ಟನ್ನು ಹಾಕ್ಕೊಂಡು ಸೌಟಿಂದ ತಿರುಗಿಸ್ತಾ ಇರಬೇಕು. ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಇದೊಂದು ಈಸಿಯಾದ ಮೆಥಡ್ ಆಗಿದೆ. ನೀವೊಂದ್ಸರಿ ಈ ಥರ ಟ್ರೈ ಮಾಡಿ, ಮತ್ತು ಎಕ್ಸ್ಪೀರಿಯೆನ್ಸ್ ಆದಂಗೆ ತುಂಬ ಈಸಿ ಆಗಿಬಿಡುತ್ತೆ ಇದು. ಸ್ವಲ್ಪ ಹಿಟ್ಟು ಬಿಸಿ ಆದಂಗೆ 2 ಕಪ್ ಜೋಳ ಹಿಟ್ಟನ್ನು ಸೇರಿಸ್ಕೊಳ್ಳಿ. 2 ಕಪ್ ನೀರಿಗೆ 2 ಕಪ್ ಜೋಳ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಜಿಗುಟು ಬರಿಸ್ಕೊಳ್ಳಿ. ಇದು ತುಂಬ ಸಾಫ್ಟಾಗಿ ಬರಬೇಕು ಹಿಟ್ಟು. ಬೆಣ್ಣೆ ಥರ ಸಾಫ್ಟ್ ಆದರೆ ನಾದೋದಕ್ಕೂ ಈಸಿ ಆಗುತ್ತೆ, ರೊಟ್ಟಿನೂ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಸ್ಟವ್ ಆಫ್ ಮಾಡಿಕೊಂಡು ಹಾಗೆ ಕೈಯಲ್ಲಿ ನಿಧಾನಕ್ಕೆ ನಾದ್ತಾ ಇರಬೇಕು. ನೀರು ಬಿಸಿಯಾಗೋಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಕೆಲವರು ಉಪ್ಪು ಹಾಕ್ಕೊಳ್ಳಲ್ಲ, ಹಾಗೇನೂ ಮಾಡ್ಬೋದು ಇದನ್ನು. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ಮತ್ತೆ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಂತರ ಈ ಥರ ಉಂಡೆಗಳನ್ನಾಗಿ ಮಾಡಿ ಹಸಿ ಹಿಟ್ಟನ್ನು ಉದುರಿಸ್ಕೊಂಡು ಕೈಯಲ್ಲೇ ತಟ್ಕೊಳ್ಳಿ. ನಿಮಗೆ ಎಷ್ಟು ತೆಳುಬೇಕು ಅಷ್ಟು ಕೈಯಿಂದ ನಿಧಾನಕ್ಕೆ ತಟ್ಕೋಬೇಕು. ನಾನು ಸ್ವಲ್ಪ ಇಲ್ಲಿ ಲಟ್ಟಣಿಗೆಯಲ್ಲೂ ಲಟ್ಟಿಸ್ಕೊಂಡಿದ್ದೀನಿ, ಅಂದರೆ ತುಂಬ ತೆಳುವಾಗಿ ಬರಬೇಕು ಅಂತ ಹೇಳಿ. ಸ್ಟವನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಜೋಳ ರೊಟ್ಟಿಯನ್ನು ಹಾಕ್ಕೊಳ್ಳಿ. ಎರಡೂ ಬದಿಯನ್ನು ಒಂದು ಕಾಟನ್ ಬಟ್ಟೆಯಿಂದ ಹೊತ್ಕೊಳ್ತಾ ಹೋದರೆ ಜೋಳ ರೊಟ್ಟಿ ರೆಡಿಯಾಗುತ್ತೆ. ಇದಕ್ಕೆ ನಾನು ಶೇಂಗಾ ಚಟ್ನಿ ಪುಡಿನೂ ಮಾಡಿಟ್ಕೊಂಡಿದ್ದೆ. ಇದು ಕಾಳಿನ ಪಲ್ಯ ಇಲ್ಲ ಸೊಪ್ಪು ಪಲ್ಯ ಜೊತೆ ತುಂಬ ಟೇಸ್ಟ್ ಆಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my videos.